ಲಾಸ್ ಆದಮೇಲೆ ಈ ಒಂದು ಕೃತ್ಯ ಮಾಡಿರುವುದಾಗಿ ತನಿಖೆಯಲ್ಲಿ ಒಪ್ಕೊಂಡಿರ್ತಾರೆ. ಇದ್ರ ಜೊತೆಗೆ ಇದೇ ಒಂದು ಪ್ರಕರಣದ ತನಿಖೆ ಮಾಡ್ತಾ ಇರುವಾಗ ಇದೇ ಆರೋಪಿತರು ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀರಂಗಪಟ್ಟಣ ಠಾಣಾ ವ್ಯಾಪ್ತಿಯ ಒಂದು ಕರಿಘಟ್ಟ ಬಳಿಯಲ್ಲಿ ಸಹಿತ ಒಬ್ಬ ಯತೀಂದ್ರ ಅಂತೇಳಿ ಆತನನ್ನು ಕುಳಿಸ್ಕೊಂಡು ಬಂದು ಅದೇ ರೀತಿ ಅವನ ಕಡೆಯಿಂದ ಒಂದು ಐಫೋನ್ ಮತ್ತು ಹತ್ತು ಸಾವಿರ ರೂಪಾಯಿ ದುಡ್ಡನ್ನು ಅವರು ಒಂದು I P L win ಅಂತೇಳಿ ಬೆಟ್ಟಿಂಗ್ ಖಾತೆಗೆ ವರ್ಗಾವಣೆ ಮಾಡಿಸಿರುವುದು ಸಹಿತ ಕಂಡು ಬಂದಿದ್ದರ ಹಿನ್ನೆಲೆಯಲ್ಲಿ ಆ ಒಂದು ಠಾಣೆಯಲ್ಲಿ ಸಹಿತ ಮತ್ತೊಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಟ್ಟು ಎರಡೂ ಪ್ರಕರಣಗಳಲ್ಲಿ ಆರೋಪಿತರನ್ನು ನಾವು ಈಗಾಗಲೇ ಬಂಧಿಸಿ ಹೆಚ್ಚಿನ ಒಂದು ತನಿಖೆ ಮುಂದುವರೆದಿದೆ.
ಮೂರು ಜನಕ್ಕೂ ಏನು ಕನೆಕ್ಷನ್ ಸರ್?
ಮೂರು ಜನ ನಾನು ಈಗಾಗಲೇ ಹೇಳಿದ ಹಾಗೆ ಇಬ್ಬರು ಏಳನೇ ಸೆಮಿಸ್ಟರ್ನಲ್ಲಿ ಒಬ್ಬನು ಕುಶಾಲ್ ಅಂತೇಳಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಏಳನೇ ಸೆಮಿಸ್ಟರು, ಇನ್ನೊಬ್ಬನು ಕಿರಣ್ ಅಂತೇಳಿ ಈತ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ. ಇವರಿಬ್ಬರ ಜೊತೆಗೆ ಇನ್ನೊಬ್ಬ ಆರೋಪಿತ ಗೋಕುಲ್ ಅಂತೇಳಿ ಆತನ ಬ್ರದರ್ ಒಬ್ಬ ಜೀವನ್ ಅಂತೇಳಿ ಇರ್ತಾನೆ, ಅವನು ಸಹಿತ ಇದೇ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ. ಮೊದಲು ಇವರು ಒಂದು ಯಾವುದೋ ಪಿ ಜಿಯಲ್ಲಿ ಇರ್ತಾರೆ. ಅದಾದಮೇಲೆ ಇವರು ಗೋಕುಲ್ ಅನ್ನೋರು ಇವ್ರಿಗೆ ಪರಿಚಯ ಆದಮೇಲೆ ಇವರೆಲ್ಲರೂ ಸೇರಿ ಒಂದೇ ಒಂದು ಅಪಾರ್ಟ್ಮೆಂಟ್ ಬಾಡಿಗೆ ತೆಗೆದುಕೊಂಡು ಅಲ್ಲಿ ವಾಸವಾಗಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಇವರೆಲ್ಲ ಪರಿಚಯ ಆಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕೃತ್ಯ ಎಸಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ.
ಇವರೆಲ್ಲ ಸ್ಟೂಡೆಂಟ್ಸು ರಾಬ್ರಿಗೆ ಇಳಿಯೋದು ಏನಕ್ಕೆ ಸರ್? ಬೇರೆ ಏನೋ ಚಟುವಟಿಕೆ
ಅದೇ ಅವರು ಆ್ಯಕ್ಚುಲಿ ಏನೋ ಒಂದು ಆನ್ಲೈನ್ ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತಾಯಿದ್ರು, ಅದರಿಂದ ಸ್ವಲ್ಪ ದುಡ್ಡನ್ನು ಮಾಡ್ಕೊಂಡಿದ್ರು. ಅದಾದ ನಂತರ ಆ ದುಡ್ಡು ಬಂದಿದ್ದ ದುಡ್ಡನ್ನು ಭಾಳಷ್ಟು ಕಡೆ ಅವರು ಬಡ್ಡಿಯಾಗಿ ಸಾಲ ಕೊಟ್ಟಿದ್ರು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಬಡ್ಡಿಯಾಗಿ ಸಾಲ ಕೊಟ್ಟಿದ ಮೇಲೆ ಅದು ವಾಪಸ್ ಬರದೇ ಬರದ ವಾಪಸ್ ಬರಲಿಲ್ಲ ಅಂಥೇಳಿ ಮತ್ತೆ ಮತ್ತೆ ಕಡೆ ಬೇರೆ ಬೇರೆ ಕಡೆ ಎಲ್ಲ ಸಾಲ ಮಾಡಿಕೊಂಡು ಆ ಒಂದು ಸಾಲದ ಬಾಧೆಯಿಂದ ಇದು ಒಂದು ಈ ಥರ ಒಂದು ಕೃತ್ಯಕ್ಕೆ ಇಳಿದಿರೋದ್ರ ಬಗ್ಗೆ ತನಿಖೆಯಲ್ಲಿ ತಿಳಿದು ಬಂದಿದೆ.
ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಇವರು?
ಇವರು ಅದೇ ಈಗ ಬಸ್ ಸ್ಟ್ಯಾಂಡ್ನಲ್ಲಿ ಯಾರೋ ಒಬ್ಬರು ಒಬ್ಬೊಬ್ಬರೇ ದೂರದ ಊರಿಗೆ ಹೋಗ್ತಾ ಇರುವಾಗ ಅಂಥವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಬಸ್ ಬರದೇ ಇರುವಾಗ ಸೊ ನಾವು ಬರ್ತೀವಿ, ಇದು ನಾವು ಅಲ್ಲಿಗೆ ಹೋಗ್ತಾ ಇದ್ವಿ ಅಂತೇಳಿ ಹೇಳಿ ಅವರನ್ನು ಕರೆದುಕೊಂಡು.